ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಎಲ್ಲರಿಗೂ ನಮಸ್ಕಾರ. ನಮಗೆ ಶನಿ ಜಾತಕದಲ್ಲಿ ಶನಿ ಮತ್ತೆ ಕುಜನ ಸಂಯೋಗ ಇದ್ದಾಗ ಯಾವ ರೀತಿ ನಮ್ಮ ಜೀವನದಲ್ಲಿ ಪರಿಣಾಮ ಬೀಳುತ್ತೆ ಎಂಬುದಾಗಿ ನೋಡ್ತಾ ಹೋಗೋಣ. ಶನಿ ಅಂದ್ರೆ ಕರ್ಮಕಾರಕ, ಕುಜ ಅಂತಂದ್ರೆ ಅವರು ಸ್ವಲ್ಪ ಉಗ್ರಗ್ರಹ ಅಂತ ಹೇಳ್ತೇವೆ. ಹಾಗಾಗಿ ಶನಿ ಮತ್ತೆ ಕುಜನ ಸಂಯೋಗ ಇದ್ದಾಗ, ಶನಿಗೆ ಕುಜನಿಗೆ ಆಗ್ಬರಲ್ಲ. ಹಾಗಾಗಿ ಶನಿ ಮತ್ತೆ ಕುಜನ ಸಂಯೋಗ ಇದ್ದಾಗ ತುಂಬಾ ಮನುಷ್ಯನಿಗೆ ಕೆಲಸದ ವಿಚಾರದಲ್ಲಿ ಕೋಪ ಇರತ್ತೆ, ಅರ್ಜೆನ್ಸಿ ಇರತ್ತೆ, ಅಥವಾ ಕೆಲಸದಲ್ಲಿ ಬದಲಾವಣೆ ಮಾಡುವಂತಹ ಒಂದು ಮನಸ್ಥಿತಿ ಬಂದ್ಬಿಡತ್ತೆ. ಪೇಷನ್ಸ್ ಅನ್ನೋದು ತುಂಬಾ ಕೂಡ ಕಡಿಮೆ ಇರುತ್ತೆ. ಹಾಗಾಗಿ ಆ ಶನಿ ಕುಜ ಸಂಯೋಗ ಇದ್ದವರು ತುಂಬಾ ಪೇಷನ್ಸ್ ಇಂದ ಇದ್ರೆ ಅವರಿಗೆ ಅಭಿವೃದ್ಧಿ ಅನ್ನೋದು ಇರುತ್ತೆ. ಇನ್ನು ಟ್ರಾವೆಲಿಂಗ್ ಮಾಡಬೇಕಾದ್ರೆ, ಗಾಡಿ ಟೂ ವೀಲರ್ ಓಡಿಸ್ಬೇಕಾದ್ರೂ ಕೂಡ ಅಷ್ಟೇ, ಶನಿ ಕುಜ ಸಂಯೋಗ ಇದ್ರೆ ಏನಾಗುತ್ತೆ, ಅವರಿಗೆ ತುಂಬಾ ಅರ್ಜೆನ್ಸಿ ಇರತ್ತೆ. ಅರ್ಜೆನ್ಸಿ ಇದ್ದಾಗ ಅವ್ರು ಓವರ್ಟ್ಯಾಕ್ ಮಾಡ್ಲಿಕ್ಕೆ ಹೋಗ್ತಾರೆ, ಅಲ್ಲಿಯೂ ಕೂಡ ಅಪಘಾತಗಳಾಗಲಿಕ್ಕಂಥ ಸಾಧ್ಯತೆಗಳು ಇರತ್ತೆ. ಮತ್ತೆ ಶನಿ ಕುಜ ಸಂಯೋಗಗಳಿದ್ದಾಗ ಅವರಿಗೆ ಆ ಒಂದು ಗಲಾಟೆ, ಕೆಲಸದ ಒಂದು ಕ್ಷೇತ್ರದಲ್ಲಿ, ಕಾರ್ಯಕ್ಷೇತ್ರದಲ್ಲಿ ಸುಮ್ಮನೆ ಗಲಾಟೆ ಮಾಡುವಂಥದ್ದು ಅಥವಾ ಗಲಾಟೆ ಕ್ರಿಯೇಟ್ ಆಗುವಂಥದ್ದೆಲ್ಲ ಕೂಡ ಅಲ್ಲಿ ವಾತಾವರಣ ಅಲ್ಲಿ ಅವರಿಗೆ ಬಂದಿರತ್ತೆ. ಹಾಗಾಗಿ ಶನಿ ಮತ್ತೆ ಕುಜನ ಸಂಯೋಗ ಇದ್ದಾಗ ಅವರು ವಿಶೇಷವಾಗಿ ಆ ಒಂದು ಆಂಜನೇಯನ ಆರಾಧನೆಯನ್ನು ಮಾಡೋದ್ರ ಮೂಲಕವಾಗಿ ಅವರು ಆ ಒಂದು ದೋಷ ಪರಿಹಾರ ಆಗತ್ತೆ. ಮತ್ತೆ ಅವರು ಎಷ್ಟು ಪೇಷನ್ಸ್ ಇಂದ ಇರ್ತಾರೋ ಅವರಿಗೆ ಆ ಒಂದು ಶನಿಯಿಂದ ಕುಜದಿಂದ ಬರತಕ್ಕಂಥ ಎಲ್ಲ ಆಘಾತಗಳು ದೂರವಾಗಿ ಶನಿ ಮತ್ತು ಕುಜ ಒಳ್ಳೆಯ ಫಲವನ್ನು ಕೊಟ್ಟು ಅವರಿಗೆ ಅಭಿವೃದ್ಧಿಯನ್ನು ಕೊಡ್ತಾನೆ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.